ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಕಣ್ಣ ನೀರಿಗೆ ಕಾರಣವೊಂದಿದೆ ಹೇಳಲಾಗದೆ. ಕಣ್ಣ ನೀರಿಗೆ ಕಾರಣವೊಂದಿದೆ ಹೇಳಲಾಗದೆ, ಬಣ್ಣಗಳಚಿದಂತೆ ಭಾವನೆ ನೀರಸ ಮಾತಿಲ್ಲದೆ, ತಣ್ಣ ನವೆಯಲು ಬೆವರ ಹನಿಯು ತೊಟ್ಟಿಕ್ಕಿದೆ. ಕಣ್ಣ ನೀರಿಗೆ ಕಾರಣವೊಂದಿದೆ ಹೇಳಲಾಗದೆ, ಬಣ್ಣಗಳಚಿದಂತೆ ಭಾವನೆ ನೀರಸ ಮಾತಿಲ್ಲದೆ, ತಣ್ಣ ನವೆಯಲು ಬೆವರ ಹನಿಯು ತೊಟ್ಟಿಕ್ಕಿದೆ. ಕಟ್ಟೆಯೊಡೆದರಿವ ನದಿ ಕೊಚ್ಚುತ್ತಿರೆ ಬಿಕ್ಕುತ್ತಿದೆ, ಸುಟ್ಟ ಸವಕಲ ಬೂದಿ ನೊಸಲಿಗೆ ಬಳಿದಂತಿದೆ. ಬಟ್ಟೆಗಳಿಸಿ ನಿರಾಭರಣ ನಿರ್ಲಿಪ್ತತೆ ಆವರಿಸುತ್ತಿದೆ. ಕಟ್ಟೆಯೊಡೆದರಿವ ನದಿ ಕೊಚ್ಚುತ್ತಿರೆ ಬಿಕ್ಕುತ್ತಿದೆ, ಸುಟ್ಟ ಸವಕಲ ಬೂದಿ ನೊಸಲಿಗೆ ಬಳಿದಂತಿದೆ. ಬಟ್ಟೆಗಳಿಸಿ ನಿರಾಭರಣ ನಿರ್ಲಿಪ್ತತೆ ಆವರಿಸುತ್ತಿದೆ, ನಿರ್ಲಿಪ್ತತೆ ಆವರಿಸುತ್ತಿದೆ. ಕಣ್ಣ ನೀರಿಗೆ ಕಾರಣವೊಂದಿದೆ ಹೇಳಲಾಗದೆ, ಬಣ್ಣಗಳಚಿದಂತೆ ಭಾವನೆ ನೀರಸ ಮಾತಿಲ್ಲದೆ, ತಣ್ಣ ನವೆಯಲು ಬೆವರ ಹನಿಯು ತೊಟ್ಟಿಕ್ಕಿದೆ. ಚೈತನ್ಯ ಸಾರವೇನಾಯಿತು ಮರುಮಾತಿಲ್ಲದೆ, ಹತಭಾಗ್ಯನನಾಗಿಸಿದೆ ಹತಾಶೆ ಹಂಬಲವಿಲ್ಲದೆ. ಗತ ಸಾಹಸಗಳ ಅದುಮಿ ಅವುಡುಗಚ್ಚಿಸಿಹುದು. ಚೈತನ್ಯ ಸಾರವೇನಾಯಿತು ಮರುಮಾತಿಲ್ಲದೆ, ಹತಭಾಗ್ಯ ನನ್ನಾಗಿಸಿದೆ ಹತಾಶೆ ಹಂಬಲವಿಲ್ಲದೆ. ಗತ ಸಾಹಸಗಳ ಅದುಮಿ ಅವುಡುಗಚ್ಚಿಸಿಹುದೇ ಅವು ಔಡುಗಚ್ಚಿಸುವುದೇ. ಕಣ್ಣ ನೀರಿಗೆ ಕಾರಣವೊಂದಿದೆ ಹೇಳಲಾಗದೆ, ಬಣ್ಣಗಳಚಿದಂತೆ ಭಾವನೆ ನೀರಸ ಮಾತಿಲ್ಲದೆ, ತಣ್ಣ ನವೆಯಲು ಬೆವರ ಹನಿಯು ತೊಟ್ಟಿಕ್ಕಿದೆ, ತಣ್ಣ ನವೆಯಲು ಬೆವರ ಹನಿಯು ತೊಟ್ಟಿಕ್ಕಿದೆ. ಸಾಂತ್ವಾನಿಸುವ ಕೈಗಾಣೆ ದಿಕ್ಕೆಟ್ಟು ಹುಡುಕಿದೆ, ಸಂತೆಯೊಳಗಿನ ಸಂತನಂತೆಗೆ ನಲವಿಲ್ಲದೆ, ಚಿಂತೆಯೊದ್ದು ಮಲಗಿ ನಿಂತ ನೆಲೆ ಕುಸಿದಂತಿದೆ. ಸಾಂತ್ವಾನಿಸುವ ಕೈಗಾಣೆ ದಿಕ್ಕೆಟ್ಟು ಹುಡುಕಿದೆ, ಸಂತೆಯೊಳಗಿನ ಸಂತನಂತೆಗೆ ನಲವಿಲ್ಲದೆ, ಚಿಂತೆಯೊದ್ದು ಮಲಗಿ ನಿಂತ ನೆಲೆ ಕುಸಿದಂತಿದೆ.
ನಿಂತ ನೆಲೆ ಕುಸಿದಂತಿದೆ. ಕಣ್ಣ ನೀರಿಗೆ ಕಾರಣವೊಂದಿದೆ ಹೇಳಲಾಗದೆ, ಬಣ್ಣಗಳಚಿದಂತೆ ಭಾವನೆ ನೀರಸ ಮಾತಿಲ್ಲದೆ, ತಣ್ಣನವೆಯಲು ಬೆವರ ಹನಿಯು ತೊಟ್ಟಿಕ್ಕಿದೆ, ತಣ್ಣನವೆಯಲು ಬೆವರ ಹನಿ ತೊಟ್ಟಿಕ್ಕಿದೆ. ಬಾ ಕೈ ಹಿಡಿ ಕ್ಷಮಿಸಿ ಎಲ್ಲವ ತೋಳ್ಚಾಚಿದೆ, ಬಾ ಕೈ ಹಿಡಿ ಕ್ಷಮಿಸಿ ಎಲ್ಲವ ತೋಳ್ಚಾಚಿದೆ. ಭಾವಹೂರಣವ ಉಣಿಸು ಹೂಮಂಚ ಕಾದಿದೆ, ಭಾವಲೋಕ ತೆರೆವ ಗಂಧರ್ವರಲು ಏನಿದೆ. ಬಾ ಕೈ ಹಿಡಿ ಕ್ಷಮಿಸು ಎಲ್ಲವ ತೋಳ್ಚಾಚಿದೆ, ಭಾವಹೂರಣವ ಉಣಿಸು ಹೂಮಂಚ ಕಾದಿದೆ. ಭಾವಲೋಕ ತೆರೆವ ಗಂಧರ್ವರಲು ಏನಿದೆ, ಭಾವಲೋಕ ತೆರೆವ ಗಂಧರ್ವರಲು ಏನಿದೆ. ಕಣ್ಣ ನೀರಿಗೆ ಕಾರಣವೊಂದಿದೆ ಹೇಳಲಾಗದೆ, ಬಣ್ಣಗಳಚಿದಂತೆ ಭಾವನೆ ನೀರಸ ಮಾತಿಲ್ಲದೆ, ತಣ್ಣನವೆಯಲು ಬೆವರ ಹನಿಯು ತೊಟ್ಟಿಕ್ಕಿದೆ, ತಣ್ಣನವೆಯಲು ಬೆವರ ಹನಿಯು ತೊಟ್ಟಿಕ್ಕಿದೆ. ನಮಸ್ಕಾರ.